ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲರಿಗೂ ಕೂಡ ನಾವು ಸಂಪಾದನೆ ಮಾಡುವಂಥ ಹಣ ಚೆನ್ನಾಗಿ ಬರಬೇಕು, ಹಣ ನಿಲ್ಲಬೇಕು, ವಿಶೇಷವಾಗಿ ನಮಗೆ ಸಾಲ ಎಲ್ಲವೂ ತೀರಬೇಕು, ಎಲ್ಲೂ ಸಾಲ ಆಗಬಾರ್ದು, ಒಂದಷ್ಟು ಮನೆ, ಕಾರು, ಜಮೀನು ಎಲ್ಲ ತಗೋಬೇಕು, ಇಂತಹ ಒಂದು ಆಸೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇರುತ್ತೆ. ಅಂಥ ಆಸೆಗಳು ಈಡೇರಬೇಕಾದ್ರೆ ನಮಗೆ ಆಧ್ಯಾತ್ಮಿಕದಲ್ಲಿ ಇರ್ತಕ್ಕಂಥ ದೈವಿಕ ಮುಖಾಂತರನೇ ಸಾಧ್ಯ ಆಗತ್ತೆ. ಹಣ ನಿಮ್ಮ ಕಡೆಗೆ ನೀರಂತೆ ಹರಿಬೇಕು. ನೋಡಿ, ಆಡು ಭಾಷೆಯಲ್ಲಿ ಹೇಳ್ಬಿಡ್ತಾರೆ, ನೀರು ಥರ ಬರಬೇಕು, ಫ್ಲೋ ಆಗಬೇಕು ಹಣ ಅಂತ ಹೇಳ್ತಾರೆ. ಅಂಥ ಹಣ ನಿಮಗೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಇದ್ದಾಳೆ. ಆ ದೇವಿಯ ಒಂದು ಆರಾಧನೆ, ಆ ದೇವಿಯ ಒಂದು ಪೂಜೆಯಿಂದ ನಿಮಗೆ ಅನುಕೂಲ ಆಗತ್ತೆ. ಯಾವ ಒಂದು ಪೂಜೆ ಅದು, ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ದೇವಿ ಅಂತ ಕೇಳೋದಾದರೆ ಗಂಗಾಂಬಿಕಾ ದೇವಿ, ಗಂಗೆ ಪೂಜೆ, ಗಂಗಾಂಬಿಕಾ ದೇವಿ. ಆ ಗಂಗಾಂಬಿಕಾ ಆ ನೀರು ಹೆಂಗೆ ಫ್ಲೋ ಆಗುತ್ತೋ ಅದೇ ಥರ ಹಣದ ಒಂದು ಸುರಿಮಳೆ ನಮ್ಮ ಮೇಲೆ ಆಗಬೇಕು ಅಂದರೆ ಈ ಒಂದು ದೇವಿಯನ್ನು ಪೂಜೆ ಮಾಡಬೇಕು. ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು? ನಿಮ್ಮ ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ಒಂದು ತಾಮ್ರದ ಕಲಶದಲ್ಲಿ ನೀವು ನೀರನ್ನು ಇಟ್ಬಿಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಮಲಗಿಸಿ ಅದರ ಮೇಲೆ ಒಂದು ಬ್ಲೌಸ್ ಪೀಸನ್ನು ಒದಿಸ್ಬೇಕು. ಒದಿಸಿ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಹೂವನ್ನು ಇಟ್ಟು ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡುವಂಥದ್ದು. ಪೂಜೆಯನ್ನು ಮಾಡಿ ಪೂರ್ವಕ್ಕೆ ಮುಖ ಮಾಡಿ ನೀವು ಕೂತ್ಕೊಂಡು ಗಂಗಾಂಬಿಕಾ ದೇವಿಯ ಮಂತ್ರವನ್ನು ಹೇಳಬೇಕು. ಇದು ಅದ್ಭುತವಾಗಿರ್ತಕ್ಕಂಥ ಮಂತ್ರ, ನಿಮ್ಮ ಜೀವನದಲ್ಲಿ ಬಹಳ ಯಶಸ್ಸನ್ನು ಕೊಡುವಂಥ ಮಂತ್ರ. ಈ ಮಂತ್ರವನ್ನು ಪ್ರತಿದಿನ ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಈ ಮಂತ್ರವನ್ನು ಹೇಳಿದ್ರೆ ಮೂರು ತಿಂಗಳು ಅಂದರೆ ತೊಂಬತ್ತನೇ ದಿನ ನಿಮ್ಮ ಕನಸಿನಲ್ಲಿ ಗಂಗಾಂಬಿಕೆ ಬರ್ತಾಳೆ, ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ ನಿಮಗೆ ಯಾವುದಾದ್ರೂ ಒಂದು ವಸ್ತುವನ್ನು ಕೊಡ್ತಾಳೆ. ಛತ್ರಿ ಕೊಡ್ಬೋದು, ಚಾಪೆ ಕೊಡ್ಬೋದು, ಚಿನ್ನ ಕೊಡ್ಬೋದು, ದುಡ್ಡು ಕೊಡ್ಬೋದು, ಎಲ್ಲವೂ ಒಂದೊಂದು ಸೂಚನೆಯನ್ನು ಹೇಳುತ್ತೆ.
ಅಲ್ಲಿಂದ ಆಚೆಗೆ ನಿಮ್ಮ ಜೀವನದಲ್ಲಿ ಹಣದ ಸುರಿಮಳೆ ಆಗುತ್ತೆ, ನೀವು ಅದೃಷ್ಟವಂತರಾಗ್ತೀರಾ, ನಿಮ್ಮ ಒಂದು ಅನುಕೂಲ, ಯೋಗ, ಭಾಗ್ಯ, ಭೋಗ ಎಲ್ಲವನ್ನು ಅನುಭವಿಸ್ತೀರಾ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗಂಗಾಂಬಿಕಾ ದೇವಿಯ ಒಂದು ಮಂತ್ರ ಇದೆ. ಈ ಮಂತ್ರ ಸುಮ್ಮನೆ ನಾರ್ಮಲ್ ಆಗಿ ನೀವು ಒಂದು ಪುಸ್ತಕ ತೊಗೊಂಡ್ರೆ ಅದರಲ್ಲಿ ಸಿಗಲ್ಲ. ಇದು ತಾಳೆಗರಿಯಲ್ಲಿ ಇರ್ತಕ್ಕಂಥ ಈ ಒಂದು ಮಂತ್ರ. ಈ ಮಂತ್ರವನ್ನು ನೀವು ತಗೋಬೇಕು ಅಂತ ಹೇಳಿದ್ರೆ ಗುರುಮುಖೇನ ದೀಕ್ಷೆ ತಗೋಬೇಕು. ಆ ಥರ ದೀಕ್ಷೆ ತಗೊಂಡು ನಾನು ಹೇಳಿರುವಂತೆ ಪೂಜೆ ಮಾಡಿ ಕೂತ್ಕೊಂಡು ಅದನ್ನು ಒಂದು ಸಲ ಸಿದ್ಧಿ ಅಂತ ಹೇಳ್ತಾರೆ. ಆ ಸಿದ್ಧಿಯನ್ನು ಮಾಡಿಕೊಂಡಾಗ ಮೂರನೇ ತಿಂಗಳು ತೊಂಬತ್ತು ದಿನ ಕಂಪ್ಲೀಟ್ ಆಗ್ತಾ ಇದ್ದಂಗೆ ನಿಮ್ಮ ಒಂದು ಕನಸಿನಲ್ಲಿ ಬರುವಂತಹ ದೇವಿ ನಿಮಗೆ ಅದ್ಭುತವನ್ನು ತರ್ತಾಳೆ, ಅದೃಷ್ಟವನ್ನು ತರ್ತಾಳೆ ಅಂತಕ್ಕಂಥ ವಿಚಾರ. ಇದು ಸಾಕಷ್ಟು ಜನರಿಗೆ ಈ ಒಂದು ಮಂತ್ರದೀಕ್ಷೆಯನ್ನು ಕೊಟ್ಟು ಅದರಲ್ಲಿ ಒಂದಷ್ಟು ಜನ ಇದರ ಒಂದು ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಇವತ್ತಿನ ದಿವಸ ಬಹಳ ಸುಖವಾಗಿ, ನೆಮ್ಮದಿಯಾಗಿ, ಆರಾಮಾಗಿದ್ದಾರೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ನಿಮಗೆ ಕೊಡಬೇಕು ಅಂತ ಹೇಳಿ ನಾನು ಬಹಳ ದಿವಸದಿಂದ ಈ ಒಂದು ವಿಡಿಯೋ ಮಾಡಬೇಕು ಅಂತಿದ್ದೆ. ಯಾಕಂದರೆ ನಮ್ಮಲ್ಲಿ ಬರೋರಿಗೆಲ್ಲ ಈ ವಿಚಾರ ಗೊತ್ತು, ಎಲ್ಲರೂ ತಗೊಳ್ತಾ ಇರ್ತಾರೆ, ಆ ಒಂದು ಸಿದ್ಧಿಯನ್ನು ಮಾಡ್ಕೊಳ್ತಾ ಇರ್ತಾರೆ, ಒಂದಷ್ಟು ಅನುಕೂಲವನ್ನು ಪಡ್ಕೊಳ್ತಾ ಇರ್ತಾರೆ. ಆದರೆ ಇನ್ನೊಂದಷ್ಟು ಜನಕ್ಕೆ ಇದರ ಒಂದು ಅನುಕೂಲ ಸಿಗಲಿ ಅಂತಕ್ಕಂಥ ವಿಚಾರದಲ್ಲಿ ನಾನು ಈ ಒಂದು ಎಪಿಸೋಡನ್ನು ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ದೆ. ಮನುಷ್ಯನಿಗೆ ಇವತ್ತಿನ ದಿವಸ ಬಹಳವಾಗಿ ದುಡಿತಾನೆ, ಆದರೆ ಆ ದುಡ್ಡು ಎಲ್ಲೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ ದುಡ್ಡು ಉಳಿಬೇಕಲ್ವಾ, ನಿಮ್ಮ ಜೀವನದಲ್ಲಿ ದುಡ್ಡು ಬರಬೇಕಲ್ವಾ, ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಬೇಕಲ್ವಾ. ಅದಕ್ಕೆ ಈ ಒಂದು ಮಂತ್ರ ದೀಕ್ಷೆಯನ್ನು ತಗೋಬೇಕು ಅಂದರೆ ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡಬೇಕು ಅಂದರೆ ನಿಮಗೆ ನಾವು ಅದರ ಒಂದು ವಿಳಾಸ ಸಂಖ್ಯೆಯನ್ನು ಕೊಡ್ತೀವಿ. ಆ ಸಂಖ್ಯೆಗೆ ನೀವು ಕರೆ ಮಾಡಿ ಬಂದು ದೀಕ್ಷೆಯನ್ನು ಪಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ಮುಂದಿನ ಎಪಿಸೋಡ್ ಇನ್ನೂ ಅದ್ಭುತವಾಗಿರ್ತಕ್ಕಂಥದ್ದು, ಕಾಯ್ತಾ ಇರಿ. ನಮಸ್ಕಾರ.